Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳ ವಿರಾಟ್ ಹಿಂದೂ ಮಹಾಸಭಾ ಗಣಪತಿ ಕಳೆದ 14 ವರ್ಷಗಳಿಂದ ನಿರಂತರವಾಗಿ ಪ್ರತಿಷ್ಠಾಪನೆ ಮಾಡಿದ್ದು, ಭಾನುವಾರ ಶೋಭಾಯಾತ್ರೆಗೆ ಕ್ಷಣಗಣನೆ ಪ್ರಾರಂಭವಾಗಿದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಈಗಾಗಲೇ ಶೋಭಾಯಾತ್ರೆಗೆ ಸಂಪೂರ್ಣ ಸನ್ನದ್ಧರಾಗಿದ್ದು, ಇಡೀ ಪಟ್ಟಣದ ತುಂಬೆಲ್ಲ ಕೇಸರಿಯ ಬಂಟಿಂಗ್ಸ್ಗಳನ್ನು ಕಟ್ಟುವ ಮೂಲಕ ಇಡೀ ಪಟ್ಟಣದ ತುಂಬ ಹಬ್ಬದ ವಾತಾವರಣವನ್ನು ಸೃಷ್ಟಿಸಿದ್ದಾರೆ. ಚನ್ನಗಿರಿ ಪಟ್ಟಣದ ತರಳಬಾಳು ವೃತ್ತದಿಂದ ಹಿಡಿದು ಚಿತ್ರದುರ್ಗ ರಸ್ತೆಯ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ವರೆಗೂ ಸಹ ಇಡೀ ಪಟ್ಟಣವನ್ನು ಬಂಟಿಂಗ್ಸ್ಗಳಿಂದ ಅಲಂಕಾರ ಮಾಡಿದ್ದು, ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ವಿಶೇಷವಾಗಿ ಗಣೇಶ, ಆಂಜನೇಯ ಸೇರಿದಂತೆ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಚಿತ್ರಗಳನ್ನು ಇರಿಸುವ ಮೂಲಕ ಒಂದು ಸ್ವಾತಂತ್ರ್ಯ ಮನೋಭಾವನೆಯನ್ನು ಮೆರೆದಿದ್ದಾರೆ.
ಬಜರಂಗ ದಳದ ಒಬ್ಬರು ಕಾರ್ಯಕರ್ತರಾಗಿ ಇವತ್ತೇನು ಚನ್ನಗಿರಿ ತಾಲೂಕಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಈ ಗಣೇಶ ವಿರಾಟ್ ಹಿಂದೂ ವಿರಾಟ್ ಗಣೇಶನ ಏನು ಪ್ರತಿ ನಾಳೆ ವಿಸರ್ಜನಾ ಕಾರ್ಯಕ್ರಮ ಏನಿದೆ, ಈ ಚನ್ನಗಿರಿ ನಗರದ ತುಂಬ ಎಲ್ಲಿ ನೋಡಿದ್ರು ಕೂಡ ಕೇಸರಿಮಯ ಆಗಿದೆ. ಇದ್ರ ಕುರಿತು ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಕಳೆದ 14 ವರ್ಷದಿಂದ ಹಿಂದೂ ಮಹಾಸಭಾ ಗಣಪತಿಯ ವಿಶೇಷವಾಗಿ ಆಚರಣೆ ಮಾಡ್ಕೊಂತ ಬರ್ತಾ ಇದೆ. ಅದರಲ್ಲೂ ಇತ್ತೀಚಿನ ದಿನಗಳೊಳಗಡೆ ನಮ್ಮ ಹಿಂದೂ ಸಮಾಜದ ಮೇಲೆ ಆಗ್ತಿರೋಂಥ ದೌರ್ಜನ್ಯ, ಗೋಹತ್ಯೆ ಮತ್ತು ಮತಾಂತರ, ಲವ್ ಜಿಹಾದ್ ವಿರುದ್ಧ ಹೋರಾಟ ಮಾಡಲು ಈಗ ಹಿಂದೂ ಸಮಾಜ ಸಂಘಟಿತರಾಗಿದೆ. ಎಲ್ಲ ಯುವಕರು ಸಹ ಸ್ವಯಂ ಪ್ರೇರಿತವಾಗಿ ಈ ಗಣೇಶೋತ್ಸವನ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತೇಳಿ ಅವರೇ ಸ್ವಯಂ ಪ್ರೇರಿತವಾಗಿ ಬ್ಯಾನರ್ ಕಟ್ಟೋದು, ಬಂಟಿಂಗ್ಸ್ ಕಟ್ಟೋದು, ಆಮೇಲೆ ಸ್ವಾಗತ ಕೋರುವಂಥ ಫ್ಲೆಕ್ಸ್ಗಳನ್ನೆಲ್ಲ ಹಾಕೋಂಥದ್ದು ಎಲ್ಲರೂ ಸಹ ಸ್ವಯಂ ಪ್ರೇರಿತ ಹುಡುಗರೇ ಹುಡುಗರೇ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಬಾರಿಯ ಗಣೇಶೋತ್ಸವ ಅತ್ಯಂತ ವಿಶೇಷ ಮತ್ತು ಅದು ವಿಭಿನ್ನವಾಗಿರುತ್ತೆ. ಆಮೇಲೆ ಈ ಸಲ ಕಮ್ಮಿ ಅಂತಂದ್ರೂ ಒಂದು 20ರಿಂದ 25 ಸಾವಿರ ಜನ ಸೇರೋಂಥ ಒಂದು ನಿರೀಕ್ಷೆ ಇದೆ. ಆಮೇಲೆ ಎಲ್ಲೂ ಸಹ ಅಹಿತಕರ ಘಟನೆಗಳು ನಡೆದಂತೆ ನಮ್ಮ ರಕ್ಷಣಾ ಇಲಾಖೆ ಸಿಬ್ಬಂದಿಗಳು ಸಹ ಸಾಥ್ ಕೊಡ್ತೀವಿ ಅಂತ ನಮಗೆ ಹೇಳಿದ್ದಾರೆ. ಹಾಗಾಗಿ ಈ ವರ್ಷದ ಗಣೇಶೋತ್ಸವ ಎಲ್ಲದಕ್ಕಿಂತ ಒಂದು ವಿಭಿನ್ನವಾಗಿದೆ. ಆಮೇಲೆ ಇತ್ತೀಚಿನ ದಿನಗಳೊಳಗಡೆ ನಮ್ಮ ಚನ್ನಗಿರಿ ಗಣೇಶೋತ್ಸವ ರಾಜ್ಯದ ಗಮನ ಸೆಳೀತಾ ಇದೆ ಅನ್ನೋದೊಂದು ವಿಶೇಷ. ಆಮೇಲೆ ಈಗ ಬರ್ತಾ ಫಸ್ಟೇ ಸಲ 14 ವರ್ಷದ ಹಿಂದೆ ಗಣಪತಿನ ಕೆಲವೇ ಕೆಲವು ಯುವಕರು ಸೇರ್ಕೊಂಡು ಫಸ್ಟು ಆ ಸ್ಟೇಡಿಯಮಲ್ಲಿ ಇಟ್ಟರು. ಅಲ್ಲಿಂದ ಅದು ಗಣಪತಿ ಈಗ ಇದು ನಮ್ಮ ಊರ ಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದೆ. ಈಗ ಪ್ರತಿ ವರ್ಷ ಒಂದು ವರ್ಷದಿಂದ ವರ್ಷಕ್ಕೆ ನಮ್ಮ ಗಣಪತಿ ರಾಜ್ಯ ರಾಜ್ಯ ತುಂಬ ಹೆಸರು ಮಾಡ್ತಾ ಇರೋದು ಒಂದು ಸಂತೋಷ.
ಎಲ್ಲರಿಗೂ ನಮಸ್ಕಾರ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ 14ನೇ ವರ್ಷದ ಬೃಹತ್ ಶೋಭಾಯಾತ್ರೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ವರ್ಷದ ವಿಶೇಷತೆ ಏನಂದರೆ, ಪ್ರತಿ ಚನ್ನಗಿರಿ ನಗರದಲ್ಲಿ ಕೇಸರಿಮಯ ಮಾಡಲಾಗಿದೆ. ಪ್ರತಿ ಗಲ್ಲಿ ಗಲ್ಲಿಗಳಲ್ಲಿ, ವೃತ್ತಗಳಲ್ಲಿ ಮಹಾಪುರುಷಗಳ, ಸ್ವಾಮಿ ವಿವೇಕಾನಂದರದು ಅಥವಾ ಶ್ರೀರಾಮಚಂದ್ರದು, ಶಿವಾಜಿ ಮಹಾರಾಜರು, ಸಾವರ್ಕರದು, ಈ ಥರದ ಮಹಾಪುರುಷಗಳನ್ನ ಸ್ತಬ್ಧ ಚಿತ್ರಗಳನ್ನು ಇಟ್ಕೊಂಡು ನಗರದಲ್ಲಿ ಕೇಸರಿಮಯ ಮಾಡಿ ಮತ್ತು ರಾಜಬೀದಿಗಳಲ್ಲಿ ವಿಜೃಂಭಣೆಯಿಂದ ಶೋಭಾಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನ ಸಮಸ್ತ ಹಿಂದೂ ಬಾಂಧವರಿಗೆ ಆದರದ ಸುಸ್ವಾಗತ ಬಯಸಿದ್ದೇವೆ ನೀಡಲಾಗಿದೆ. ತಾಲೂಕಿನ ಸಮಸ್ತ ಹಿಂದೂ ಬಾಂಧವರು ಈ ಶೋಭಾಯಾತ್ರೆಗೆ ಆಗಮಿಸಿ ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.